Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯುಗಾದಿ ಹಬ್ಬದ ದಿನ ಮನೆಯ ಹೊಸ್ತಿಲ ಬಳಿ ಇದನ್ನುಚೆಲ್ಲಿ ವರ್ಷ ಪೂರ್ತಿ ಕೈಯಲ್ಲಿ ಹಣ ತುಂಬಿ ತುಳುಕುತ್ತೆ, ಸಾಲ ಇದ್ರೂ ತೀರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ವೀಕ್ಷಕರೇ, ಇವತ್ತು ನಾವು ನಿಮಗೆ ನೀವು ಯುಗಾದಿ ದಿನ ಮಾಡಬಹುದಾದ ಒಂದಷ್ಟು ಉಪಯೋಗಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಈ ಬಾರಿ ಯುಗಾದಿ ಹಬ್ಬವನ್ನ ಮಾರ್ಚ್ 30ರಂದು ದೇಶಾದ್ಯಂತ ಆಚರಣೆ ಮಾಡಲಾಗುತ್ತೆ. ಈ ದಿನ ಕೇವಲ ಯುಗಾದಿ ಹಬ್ಬ ಮಾತ್ರ ಅಲ್ಲ, ಆ ದಿನ ಚೈತ್ರ ನವರಾತ್ರಿ ಕೂಡ ಆರಂಭವಾಗುತ್ತೆ. ನವರಾತ್ರಿ ಅಂದ್ರೆ ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ಈ ದಿನ ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಎಲ್ಲವೂ ಶುಭವಾಗುತ್ತೆ. ನೀವು ವರ್ಷಪೂರ್ತಿ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ಈ ದಿನ ನೀವು ಮಾಡಬಹುದಾದಂತಹ ಕೆಲವು ಉಪಾಯಗಳು ನೀವು ವರ್ಷಪೂರ್ತಿ ಯಾವುದೇ ಸಮಸ್ಯೆ ಇಲ್ಲದೆ ಆರಾಮಾಗಿ ಸುಖ ಸಂತೋಷದಿಂದ ಬದುಕೋದಕ್ಕೆ ನೆರವಾಗುವಂತೆ ಮಾಡುತ್ತೆ. ಹಾಗಿದ್ರೆ ಆ ಉಪಾಯಗಳು ಯಾವುವು, ಅವುಗಳನ್ನ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ನಾವು ಇವತ್ತಿಲ್ಲಿ ಹೇಳ್ತಾ ಇರುವಂತಹ ಈ ಉಪಾಯಗಳನ್ನ ಮಾಡೋದ್ರಿಂದ ಕೇವಲ ನವರಾತ್ರಿಯ 9 ದಿನಗಳು ಮಾತ್ರ ಅಲ್ಲ, ಅಥವಾ ಕೇವಲ ಯುಗಾದಿ ಹಬ್ಬದಂದು ಮಾತ್ರವಲ್ಲ, ಬದಲಾಗಿ ವರ್ಷಪೂರ್ತಿ ನೀವು ನೆಮ್ಮದಿಯಾಗಿ ಯಾವುದೇ ಆರ್ಥಿಕ ಸಮಸ್ಯೆಗಳು ಇಲ್ಲದಂತೆ ಬಾಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಯುಗಾದಿ ದಿನ ನೀವು ಮಾಡಬಹುದಾದ ಆ ಸಣ್ಣ ಪುಟ್ಟ ಉಪಾಯಗಳು ಯಾವುವು, ಅದರಿಂದ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುವಂತೆ ಮಾಡೋದು ಹೇಗೆ ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ಆ ಉಪಾಯಗಳ ಬಗ್ಗೆ ತಿಳಿಯೋದಕ್ಕೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬಾರ್ದು. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ಜ್ಯೋತಿಷ ಶಾಸ್ತ್ರದ ಪ್ರಕಾರ ಯುಗಾದಿ ದಿನ ನೀವು ಮಾಡಬಹುದಾದಂತಹ ಉಪಾಯಗಳು ವರ್ಷಪೂರ್ತಿ ನಿಮ್ಮ ಮೇಲೆ ಲಕ್ಷ್ಮೀ ದೇವಿಯ ಕೃಪೆ ಇರುವಂತೆ ಮಾಡುತ್ತೆ. ಜೊತೆಗೆ ಈ ದಿನ ಮಾಡುವ ಉಪಾಯದಿಂದ ಹೆಚ್ಚಿನ ಫಲ ಕೂಡ ಸಿಗುತ್ತೆ. ಅದಕ್ಕಾಗಿ ಮೊದಲನೇದಾಗಿ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ.
ಯುಗಾದಿ ಹಬ್ಬದಂದು ಹನುಮಂತನ ಕೃಪೆ ನಿಮ್ಮ ಮೇಲೆ ಇರಬೇಕು ಅಂತಂದ್ರೆ ನೀವು ಹನುಮಂತನಿಗೆ ನೈವೇದ್ಯವನ್ನ ಸಲ್ಲಿಸಬೇಕು. ಅದಕ್ಕಾಗಿ ಬೆಲ್ಲಕ್ಕೆ ಮಲ್ಲಿಗೆಯ ಎಣ್ಣೆಯನ್ನ ಸೇರಿಸಿ anjaneya ನಿಗೆ ನೈವೇದ್ಯ ನೀಡಬೇಕು. ಅಷ್ಟೇ ಅಲ್ಲ, ಇದಾದ ನಂತರ ಹನುಮಾನ್ ಚಾಲೀಸವನ್ನ ಪಠಿಸ್ತಾ anjaneya ನಿಗೆ 7 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಈ ಉಪಾಯವನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನ ಪಡಿತೀರಿ. anjaneya ನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗಾಗಿ ಈ ಉಪಾಯವನ್ನ ನೀವು ಮಿಸ್ ಮಾಡದೆ ಮಾಡಿ. ಎರಡನೇದಾಗಿ, ನೀವು ಹರಿದ್ರಾ ಬೀಜಗಳ ಬಳಕೆ ಮಾಡಬಹುದು. ಹರಿದ್ರಾ ಬೀಜ ಅಂತಂದ್ರೆ ಅರಿಶಿಣದ ಬೀಜಗಳು. ಅಂದ್ರೆ ಅರಿಶಿಣದಲ್ಲಿ ಆಗಷ್ಟೇ ಮೂಡಿರುವ ಮೊಳಕೆಗಳು ಇರುತ್ತವಲ್ವಾ, ಅದನ್ನೇ ಹರಿದ್ರಾ ಬೀಜಗಳು ಎನ್ನಲಾಗುತ್ತೆ. ಹರಿದ್ರಾ ಅನ್ನೋದು ಒಂದು ಸಂಸ್ಕೃತ ಪದವಾಗಿದೆ. ಯುಗಾದಿ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಅಥವಾ ಯಾವ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇರ್ತೀರೋ ಆ ಜಾಗದಲ್ಲಿ ಅಲ್ಲಿನ ಮುಖ್ಯದ್ವಾರದ ಎರಡೂ ಕಡೆಗಳಲ್ಲಿಯೂ ಹರಿದ್ರಾ ಬೀಜಗಳನ್ನ ಹಾಕಿ. ಈ ಬೀಜಗಳಿಗೆ ಆ ಸ್ಥಳದ ನಕಾರಾತ್ಮಕ ಶಕ್ತಿಯನ್ನ ನಿವಾರಣೆ ಮಾಡುವ ಶಕ್ತಿ ಇರುತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಗೆ ಅಥವಾ ನಿಮ್ಮ ಕಚೇರಿಯಲ್ಲಿರುವ ಅಡೆತಡೆ, ನಕಾರಾತ್ಮಕತೆ ಎಲ್ಲವೂ ನಿವಾರಣೆಯಾಗಿ ಮನೆಗೆ ದಿಢೀರಾಗಿ ಹಣ ಹೊಳೆಯಂತೆ ಹರಿದು ಬರೋದಕ್ಕೆ ಆರಂಭವಾಗುತ್ತೆ. ಇದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಆದ್ರೆ ಇದನ್ನ ಮಾಡುವಂತಹ ಸರಿಯಾದ ವಿಧಾನವನ್ನ ನೀವು ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳಿಂದ ಕೇಳಿ ಮಾಡಿದ್ರೆ ನಿಮಗೆ ಶೀಘ್ರದಲ್ಲಿ ಶುಭ ಫಲಿತಾಂಶ ಲಭ್ಯವಾಗೋದು ಖಚಿತ. ಯಾಕೆಂತಂದ್ರೆ ನಾವು ಇಲ್ಲಿ ಹೇಳಿರುವಂತಹ ಉಪಾಯಗಳನ್ನ ನೀವು ನಿಮಗೆ ತೋಚಿದಂತೆ ಮಾಡಿದ್ರೆ ಅದರಿಂದ ಯಾವ ಪ್ರಯೋಜನನೂ ಸಿಗೋದಿಲ್ಲ. ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಮಾತ್ರ ಅಪೇಕ್ಷಿತ ಫಲಿತಾಂಶ ದೊರೆಯುತ್ತೆ. ಮೂರನೇದಾಗಿ, ಅಕ್ಕಿಯನ್ನ ದಾನ ಮಾಡಿ. ಹೌದು, ದಾನ ನೀಡೋದಕ್ಕಿಂತ ವಿಶೇಷವಾದದ್ದು ಮತ್ತೊಂದಿಲ್ಲ. ಅದರಲ್ಲೂ ನಿರ್ಗತಿಕರಿಗೆ, ಬಡವರಿಗೆ ತಿನ್ನುವ ಅಕ್ಕಿಯನ್ನ ದಾನ ನೀಡಿದ್ರೆ ಅದರಿಂದ ನಿಮಗೆ ಶ್ರೇಯಸ್ಸು ಉಂಟಾಗೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಪದೇ ಪದೇ ಕಂಡು ಬರ್ತಾ ಇದ್ರೆ ಆವಾಗ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋ ಬದಲು ನಿಮ್ಮ ಮನೆಯಲ್ಲಿರುವ ಪುಟಾಣಿ ಕನ್ಯೆಯರಿಂದ ನಿರ್ಗತಿಕರಿಗೆ ಒಂದಷ್ಟು ಅಕ್ಕಿಯನ್ನ ದಾನ ಮಾಡಿ. ಇದರಿಂದ ನಿಮ್ಮ ವ್ಯಾಪಾರದಲ್ಲಿನ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಜೊತೆಗೆ ನೀವು ಜೀವನದಲ್ಲಿ ಯಶಸ್ಸು ಪಡೆಯುವುದಕ್ಕೂ ಇದು ಸಹಾಯ ಮಾಡುತ್ತೆ. ನಾಲ್ಕನೇ ಉಪಾಯ ಏನು ಅಂತಂದ್ರೆ ಗಣೇಶ ಮಂದಿರಕ್ಕೆ ಭೇಟಿ ನೀಡಿ. ಗಣೇಶ ಅಂದ್ರೆ ವಿಘ್ನ ನಿವಾರಕ. ವಿಘ್ನೇಶನ ಪೂಜೆ ಮಾಡೋದ್ರಿಂದ, ಭಕ್ತಿಯಿಂದ ನೆನೆಯೋದ್ರಿಂದ ಎಲ್ಲಾ ವಿಘ್ನಗಳು ದೂರವಾಗುತ್ತೆ. ಹಾಗಾಗಿ ಯುಗಾದಿ ಹಬ್ಬದ ದಿನ ನೀವು ನಿಮ್ಮ ಮನೆಯ ಸಮೀಪದಲ್ಲಿರುವ ಗಣೇಶ ಮಂದಿರಕ್ಕೆ ಭೇಟಿ ನೀಡಿ. ಗಣೇಶನಿಗೆ ಭಕ್ತಿಯಿಂದ ಕೈಮುಗಿದು ದೇವರ ಧ್ಯಾನ ಮಾಡಿ, ಎಲ್ಲಾ ವಿಘ್ನಗಳು ನಿವಾರಣೆ ಮಾಡುವಂತೆ ಪ್ರಾರ್ಥಿಸಿ. ಜೊತೆಗೆ ಗಣೇಶನಿಗೆ 5 ಅಡಿಕೆ ಹಾಗೂ 21 ಗರಿಕೆ ಹುಲ್ಲನ್ನು ಅರ್ಪಿಸಿ.
ಗರಿಕೆ ಅಂದ್ರೆ ಗಣೇಶನಿಗೆ ತುಂಬಾನೇ ಪ್ರಿಯವಾದ ವಸ್ತು. ಗರಿಕೆ ಕಟ್ಟೋರ ಮನದ ಬಯಕೆಯನ್ನ ಈಡೇರಿಸ್ತಾನಂತೆ ಗಣಪತಿ. ಹಾಗಾಗಿ ನೀವು 21 ಗರಿಕೆ ಸಲ್ಲಿಸಿ. ಹೀಗೆ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮ್ಮಲ್ಲಿ, ನಿಮ್ಮ ಮನೆಯಲ್ಲಿ ಧನ, ಧಾನ್ಯ, ಹಣ, ಸಂಪತ್ತು ಯಾವುದಕ್ಕೂ ಕೊರತೆ ಉಂಟಾಗೋದಿಲ್ಲ. ಹಾಗಾಗಿ ಯುಗಾದಿ ದಿನ ತಪ್ಪದೇ ಗಣೇಶ ಮಂದಿರಕ್ಕೆ ಭೇಟಿ ನೀಡಿ. ಗಣೇಶನ ದರ್ಶನ ಪಡೆದು ಈ ಅಡಿಕೆ ಗರಿಕೆಯನ್ನ ಸಲ್ಲಿಸಿ, ಎಲ್ಲವೂ ಒಳ್ಳೆಯದಾಗತ್ತೆ. ಗಂಗಾಜಲವನ್ನ ಪ್ರೋಕ್ಷಣೆ ಮಾಡಿ. ಹೌದು, ಇದು ಐದನೆಯ ಹಾಗೂ ಕೊನೆಯ ಉಪಾಯ. ಹಿಂದೂಗಳ ಹೊಸ ವರ್ಷವಾದ ಯುಗಾದಿ ಹಬ್ಬದಂದು ನೀವು ಗಂಗಾಜಲದಿಂದ ಮನೆಯನ್ನ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಬೇಕು. ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಸ್ನಾನ ಇತ್ಯಾದಿಗಳನ್ನ ಮಾಡಿ ಲಕ್ಷ್ಮೀದೇವಿ ಹಾಗೂ ಬ್ರಹ್ಮನ ಪೂಜೆಯನ್ನ ಮಾಡಲಾಗುತ್ತೆ. ಇದನ್ನ ಮಾಡಿದ ಬಳಿಕ ಮನೆಗೆ ಪೂರ್ತಿಯಾಗಿ ಗಂಗಾಜಲದಿಂದ ಪ್ರೋಕ್ಷಣೆ ಮಾಡಬೇಕು. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿಯ ಸ್ತುತಿ ಮಾಡಬೇಕು. ಇದರಿಂದ ಮನೆಯಲ್ಲಿ ಸಂತೋಷ ಸದಾ ತುಂಬಿರುತ್ತೆ. ಅಷ್ಟೇ ಅಲ್ಲ, ವರ್ಷ ಪೂರ್ತಿ ನೀವು ಯಾವುದೇ ಸಮಸ್ಯೆ ಇಲ್ಲದೆ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಈ ಎಲ್ಲ ಉಪಾಯಗಳನ್ನ ನೀವು ಯುಗಾದಿ ದಿನ ಮನೆಯಲ್ಲಿ ಮಾಡೋದ್ರಿಂದ ಸುಖ, ಸಮೃದ್ಧಿ, ಶಾಂತಿ, ಶ್ರೀಮಂತಿಕೆ, ಸಂಪತ್ತು ಸದಾ ನಿಮ್ಮಲ್ಲಿರುತ್ತೆ. ಅಷ್ಟೇ ಅಲ್ಲ, ಮಾತೆ ಲಕ್ಷ್ಮೀದೇವಿಯ ಕೃಪೆ ಸದಾ ನಿಮ್ಮ ಮನೆ ಮೇಲಿರುತ್ತೆ. ಹಾಗಿದ್ರೆ ಇನ್ಯಾಕೆ ತಡ? ಇದೇ ಮಾರ್ಚ್ 30ರಂದು ದೇಶಾದ್ಯಂತ ಯುಗಾದಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಈ ದಿನ ನೀವು ಮಿಸ್ ಮಾಡದೆ ಈ ಎಲ್ಲ ಉಪಾಯಗಳನ್ನ ಮನೆಯಲ್ಲಿ ಮಾಡ್ನೋಡಿ. ಇದರಿಂದ ನೀವು ಮನಸ್ಸಲ್ಲಿ ಅಂದ್ಕೊಂಡ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳುತ್ತೆ. ನಿಮ್ಮ ಜೀವನವು ಸುಂದರವಾಗುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ಕೂಡ ಖಂಡಿತವಾಗಿಯೂ ಸಿಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ? ಯುಗಾದಿ ಹಬ್ಬದ ದಿನ ಮನೆಯ ಹೊಸ್ತಿಲ ಬಳಿ ಇದನ್ನ ಚೆಲ್ಲಿ ವರ್ಷ ಪೂರ್ತಿ ಕೈಯಲ್ಲಿ ಹಣ ತುಂಬಿ ತುಳುಕತ್ತೆ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.